ಅರ್ಧ ಇಂಚಿನ ಪೈಪ್ ಇದು.
ಹಾ.
ಇದು ಮುಕ್ಕಾಲು ಇಂಚಿನ ಪೈಪು.
ಹಾ.
ಇದು 1 ಇಂಚಿನ ಪೈಪು. ಅಲ್ಲಿ 1.25 ಇಂಚಿನ ಇಲ್ಲಿದೆ. ಇದು 1.25 ಇಂಚಿನ ಪೈಪ್ ಇದು.
ಹಾ.
ಇದು 1.5 ಇಂಚಿನ ಪೈಪ್ ಇದು.
ಹಾ.
2 ಇಂಚಿನ ಪೈಪ್ ಅಲ್ಲಿದೆ.
ಹಾ.
ಇದೆಲ್ಲ 4 ಇಂಚಿಂದು ಇದು.
4 ಇಂಚಿನ ಪೈಪು.
4 ಇಂಚಿಂದು ಪೈಪ್ ಇದು. ಎಲ್ಲಾ ವೆರೈಟಿ ಪೈಪ್ನು ತಯಾರು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. PVC pipe ತಯಾರಿಸುವ ಶಂಕರ್ ಇಂಡಸ್ಟ್ರಿಯನ್ನು ತೋರಿಸುತ್ತಿದ್ದೇನೆ. ಜೊತೆಗೆ ಅಲ್ಲಿನ ಮಾಲೀಕರೇ ಕೃಷಿಗೆ ಸಂಬಂಧಿಸಿದ ಮತ್ತು ಮನೆಗೆ ಸಂಬಂಧಿಸಿದ ಎಲ್ಲ ಪೈಪ್ಗಳು ಸಹ ನೇರವಾಗಿ ಕಂಪನಿಯಿಂದಲೇ ನೀವು ತೆಗೆದುಕೊಳ್ಳಬಹುದು. ಅದರ ಬಗ್ಗೆ ಸ್ವತಃ ಕಂಪನಿಯ ಮಾಲೀಕರೇ ಸಹ ಎಲ್ಲ ರೀತಿಯನ್ನು ನಿಮಗೆ ತಿಳಿಸುತ್ತಾರೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕು ಮತ್ತು ಶೇರು ಎರಡನ್ನೂ ಮಾಡಿ, ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತೇನೆ.
ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಕಂಪ್ನಿ ಹೆಸರು ಹೇಳಿ ಸರ್.
ನಮ್ಮ ಹೆಸರು, ನಮ್ಮ ಕಂಪನಿ ಹೆಸರು Shankar Industries ಅಂತ.
ಹಾ.
ನಾವು 2.5 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾ.
ನನ್ನ ಮಗನ ಹೆಸರಲ್ಲಿರೋದು ಈ ಕಂಪನಿ. ಎಲ್ಲ ಅವರೇ ಸುಪರತ್ತು. ನಾವಿಲ್ಲೆಲ್ಲ ಮೇಂಟೆನೆನ್ಸ್ ಮಾಡ್ತೀವಿ. ನಾವು ಇಲ್ಲಿ PVC pipe ಮಾತ್ರ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದು.
ಸರ್, ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಇಂಚಿಂದ ಎಷ್ಟು ಇಂಚ್ ತನಕ ನೀವು ಪೈಪನ್ನು ತಯಾರಿಸುತ್ತೀರಾ?
ನಾವು ಅರ್ಧ ಇಂಚಿಂದ ಹಿಡಿದು 4 ಇಂಚ್ ತನಕ ತಯಾರು ಮಾಡ್ತೀವಿ.
ಹಾ, ತೋರಿಸಿ ಸರ್ ಪೈಪ್ನ.
ಈ ಅರ್ಧ ಇಂಚಿನ ಪೈಪ್ ಇಲ್ಲಿದೆ.
ಹಾ.
ಇದು ಅರ್ಧ ಇಂಚಿನ ಪೈಪ್ ಇದು.
ಹಾ.
ಇದು ಮುಕ್ಕಾಲು ಇಂಚಿನ ಪೈಪು.
ಹಾ.
ಇದು 1 ಇಂಚಿನ ಪೈಪು. ಅಲ್ಲಿ 1.25 ಇಂಚಿನ ಇಲ್ಲಿದೆ. ಇದು 1.25 ಇಂಚಿನ ಪೈಪ್ ಇದು.
ಹಾ.
ಇದು 1.5 ಇಂಚಿನ ಪೈಪ್ ಇದು.
ಹಾ.
2 ಇಂಚಿನ ಪೈಪ್ ಅಲ್ಲಿದೆ.
ಹಾ.
ಇದೆಲ್ಲ 4 ಇಂಚಿಂದು ಇದು.
4 ಇಂಚಿನ ಪೈಪು.
4 ಇಂಚಿಂದು ಪೈಪ್ ಇದು. ಎಲ್ಲಾ ವೆರೈಟಿ ಪೈಪ್ನು ತಯಾರು ಮಾಡ್ತೀವಿ.
ಸರ್, ನಿಮ್ಮ ಕಂಪ್ನಿಯ ಗೇಜ್ ಅಂತಾರಲ್ಲ, ಗೇಜ್ ಎಷ್ಟು ಕ್ವಾಲಿಟಿಯಲ್ಲಿ ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ಈ ಸಣ್ಣ ಪೈಪ್ ಎಲ್ಲ ಏನಿದೆ 8 kg ಇದು.
ಹಾ.
ಇದು ಅರ್ಧ ಇಂಚು, ಮುಕ್ಕಾಲು ಇಂಚು ಮತ್ತೆ 1 ಇಂಚು 8 ಗೇಜು. ನಮ್ಮ 1.25 ಇಂಚಿಂದು ಈ ಪೈಪ್ ತೋರಿಸಿದ್ವಲ್ಲ ನಿಮಗೆ, ಈ ತರ ಗ್ರೀನ್ ಇರೋದು ಇದೆಲ್ಲ 6 ಗೇಜ್ ಇವು.
ಹಾ.
ಇದು 6 ಗೇಜೆ 1.25ಇಂದು.
ಹಾ.
ಆಮೇಲೆ ಇವ ಮ್ಯಾನುಫ್ಯಾಕ್ಚರ್ ಆಗಿರೋದು 4 ಇಂಚಿಂದ ಆಗ್ತಾ ಇದೆ.
ಹಾ.
ಇದು 6 kg. ಇದು ಪವರ್ಫುಲ್ ಪೈಪ್ ಇದು, ಬಹಳ ಇದೆಲ್ಲ ಆಗ್ತಾ ಇದೆ. ಇದರಲ್ಲಿ ಕಾಲು ಇಂಚಿಂದು ಇದೆ, ಎಲ್ಲದೂ ಇದೆ. ಆದ್ರೆ ನಾವು ಮ್ಯಾನುಫ್ಯಾಕ್ಚರ್ ಇವಾಗ ನಡೀತಾ ಇರೋದು ಇದು 6 kg. ಎಲ್ಲ ವೆರೈಟಿನೂ ಮಾಡ್ತೀವಿ ನಾವು.
ಸರ್, ನಿಮ್ಮ ಪೈಪ್ಗಳನ್ನ ಯಾವ್ಯಾವ್ದಕ್ಕೆ ಉಪಯೋಗಿಸ್ಬೋದು ಸರ್?
ಸರ್, ನಮಗೆ ಅಗ್ರಿಕಲ್ಚರ್ಗೆ ಉಪಯೋಗಿಸ್ತೀವಿ.
ಹಾ.
ಆಮೇಲೆ ಡ್ರಿಪ್ ಇರಿಗೇಷನ್ಗೆ, ಆಮೇಲೆ ಸ್ಪ್ರಿಂಕ್ಲಿಂಗಿಗೆ ತಡೆಯುತ್ತೆ ನಮ್ಮ ಇದೆಲ್ಲ ಪೈಪ್ಗಳು.
ಹಾ. ಹಾ. ಹಾ.
ಡೌನ್ ವಾಟರ್ ಪೈಪಿಗೆ ಬಿಲ್ಡಿಂಗ್ಗಳಿಗೆ ಕಟ್ಟಿದಾಗ ಕಕ್ಕಸ್ಗಳಿಗೆ ಇದಕ್ಕೆ ಹಾಕಿದಾಗ ಬರುತ್ತೆ.
ಹಾ. ಹಾ.
ಅಂದ್ರೆ ಎಲ್ಲದಕ್ಕೂ ಸಾಮಾನ್ಯ ಉಪಯೋಗಿಸ್ತೀವಿ. ವೈಟ್ ಪೈಪ್ ಮಾಡ್ತೀವಿ, CPVC.
ಹಾ.
ಅದು ಆಟೋ ಕೋಲ್ಡ್ ವಾಟರ್ಗೆ ಮನೆ ಒಳಗೆ ನೆಲ್ಲಿ ಹಾಕೋಣಕ್ಕೆ ಬರುತ್ತೆ.
ಸರ್, ನೀವು ಪೈಪ್ಗಳನ್ನ ಮಾರಾಟ ಯಾವ ರೀತಿ ಮಾಡ್ತೀರಾ? ಅಂದರೆ ನೇರವಾಗಿ ರೈತರುಗಳೇ ನಿಮ್ಮಲ್ಲೇ ಬಂದು ತೆಗೆದುಕೊಳ್ಳಬಹುದಾ, ಇಲ್ಲ ಏಜೆನ್ಸಿ ಮುಖಾಂತರ ಏನಾದರೂ ನೀವು ಪೈಪ್ಗಳನ್ನ ಸೇಲ್ ಮಾಡ್ತೀರಾ?
kaduru ತಾಲೂಕಿನಲ್ಲಿ ಎಲ್ಲ ರೈತರಿಗೂ ಇಲ್ಲಿ ಬಂದು ತಗೊಳಕ್ಕೆ ನಾವು ಮಾಡ್ಕೊಟ್ಟಿದ್ದೀವಿ. ಯಾವ ಅಂಗಡಿಗೂ ಕೊಟ್ಟಿಲ್ಲ ನಾವು. ಬಾಕಿ ಎಲ್ಲ ಅಂಗಡಿಗಳಿಗೆ ಸಪ್ಲೈ ಕೊಡ್ತೀವಿ, ಅಲ್ಲೇ ಸಿಕ್ಕುತ್ತೆ ಅವರಿಗೆ, ಇದೇ ರೇಟಿಗೆ ಸಿಕ್ಕುತ್ತೆ ಅವರಿಗೆ, ತಗೋಬೋದು ಅವರು.
ತಗೊಂಬೋದು. ಸರ್, ರೇಟ್ ಹೆಂಗೆ ಏನು ಅಂತ ಏನೋ ಯಾವ ರೀತಿ ಕೊಡ್ತೀರಾ ನೀವು?
ನಾವು ಒಂದು ದೊಡ್ಡ ಕಂಪನಿ ಏನಿದೆ ಅದಕ್ಕಿಂತ 30 ರೂಪಾಯಿ ಒಂದು ಪೈಪ್ ಕಮ್ಮಿ ಇಟ್ಟಿದ್ದೀವಿ. ಎಲ್ಲ ಪೈಪ್ಗಳು ಕೆಲವರು 40 ಇದೆ, ಕೆಲವರು 50 ರೂಪಾಯಿ ಕಮ್ಮಿ ಇದೆ, ದೊಡ್ಡ ದೊಡ್ಡ ಪೈಪ್ಗಳು. ಈ 2 ಇಂಚಿಂದ 30 ರೂಪಾಯಿ ಕಮ್ಮಿ ಇದೆ,
ಕಡಿಮೆ. ಸರ್, ನೇರವಾಗಿ ಬಂದು ನಿಮ್ಮ ತೆಗೆದುಕೊಳ್ಬೋದು
ನಮ್ಮ ಹತ್ರ ಆರಾಮಾಗಿ ರೈತರು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಯಾವ ಯೋಚನೆ ಇಲ್ಲದೆ ಒಳ್ಳೆ ಮೆಟೀರಿಯಲ್ಲೇ ಕೊಡ್ತೀವಿ.
ನಿಮ್ತಲ್ಲಿ. ಸರ್, ಪೈಪ್ ಎಷ್ಟಾದ್ರೂ ನೀವು ಕೊಡ್ತೀರಾ?
ಎಷ್ಟಾದರೂ ಪೈಪ್ ಕೊಡ್ತೀವಿ.
ಸರಿ.
ಮೊದಲೇ ಒಂದು 4 ದಿವಸ ಮುಂಚೆ ಹೇಳಿದ್ರೆ 1,000 ಆದರೂ ಕೊಡ್ತೀವಿ.
ಒಂದು 4 ದಿವಸ ಮುಂಚೆನೇ ಹೇಳ್ಬೇಕು, ಆರ್ಡರ್ ಕೊಡ್ಬೇಕು.
ಮುಂಚೆ ಹೇಳ್ಬೋದು. ನಾವು ಸ್ಟಾಕ್ ಇದ್ರೆ ಅದು ಎಷ್ಟಿದ್ರು ತುಂಬ್ಕೊಂಡು ಹೋಗ್ಬೋದು.
ಸರ್, ನಿಮ್ದು ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು, ಆಮೇಲೆ ಈ ಕಂಪ್ನಿ ಅಡ್ರೆಸ್ ಒಂದು ಸ್ವಲ್ಪ ಹೇಳಿ ಸರ್.
ನಾವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ ನಂಬರು 7411477990. ನಂದು ಇನ್ನೊಂದು ನಂಬರು 8050774428. ಇವೆರಡಕ್ಕೆ ಮಾಡಿದ್ರೆ ನಾವು ಸಿಕ್ಕೇ ಸಿಗ್ತೀವಿ, ಅಪ್ಪ ಮಗ ನಮ್ಮ ಇಬ್ಬರು. ನೀವು ಯಾವ್ದಾದ್ರು ಫ್ಯಾಕ್ಟ್ರಿಗೆ ಇಲ್ಲಿ ಬಂದು ಯಾವಾಗ ಬಂದರೂ ಓಪನ್ ಇದ್ದೇ ಇರುತ್ತೆ. ಅವ್ರು 24 ಅವರ್ಸ್ ಕೆಲಸ ಮಾಡ್ತಾರೆ. ನೀವು ಯಾವ ಬೇಕಾದ್ರೂ ಬರ್ಬೋದು, ನಾವು ಸ್ಪಂದಿಸ್ತೀವಿ. ನೀವು ಎಷ್ಟೊತ್ತಿಗೆ ಬಂದು ಬಂದು ನಿಮ್ಮನ್ನು ಮಾತಾಡಿಸ್ತೀವಿ.
ಸರ್, ನಿಮ್ಮ ಕಂಪ್ನಿಯಲ್ಲಿ ಬಿಡಿ ಭಾಗಗಳು ಅಂದ್ರೆ ಪೈಪಿಗೆ ಸಂಬಂಧಿಸಿದ ಬಿಡಿ ಭಾಗಗಳು ಸಿಗ್ತಾವ?
ಫಿಟ್ಟಿಂಗ್ ಎಲ್ಲ ಫಿಟ್ಟಿಂಗ್ಸು ಸಿಕ್ಕುತ್ತೆ, ಗಮ್ಮು ಸಿಕ್ಕುತ್ತೆ ನಮ್ಮ ಹತ್ರ, ಒಳ್ಳೆ ಗ್ಯಾರಂಟಿಡ್ ಗಮ್ಮು ಸಿಕ್ಕುತ್ತೆ. ನೀವು ಇಲ್ಲಿ ತಂದು ಯಾವ್ದು ಉಪಯೋಗಿಸ್, ಮತ್ತೆ ಮಾರ್ಕೆಟಿಗಿಂತ ನಮ್ಮ ಹತ್ರ ಕಮ್ಮಿ 30% ಕಮ್ಮಿ ಇರುತ್ತೆ. ನೀವು ಬಂದು ಆರಾಮಾಗಿ ಉಪಯೋಗಿಸ್ಕೋಬೋದು ನಮ್ಮನ್ನು ಅಂತ ನಾನು ನಿಮ್ಮಲ್ಲಿ ಗ್ರಾಹಕರಲ್ಲಿ ವಿನಂತಿ. ಈ ಪೈಪೇ ಒಂದಲ್ಲ, ಫಿಟ್ಟಿಂಗ್ಸು ಭಾಳ ಕಮ್ಮಿ ರೇಟಿಗೆ ಕೊಡ್ತೀವಿ ನಾವು.